ನಮಸ್ಕಾರ ವೀಕ್ಷಕರೇ, welcome back to my channel. ನೀವೇನಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರಬಹುದು ಯಾವ ಯಾವ ವಿಷಯಗಳ ಬಗ್ಗೆ ಮಾತಾಡ್ತೀನಿ. It's on the whole overall development, holistic development. ನಿಮ್ಮನ್ನು ನೀವು ಹೇಗೆ ಕಂಡುಕೊಂಡು, ನಿಮ್ಮಲ್ಲಿರುವಂತಹ ವಿಷಯಗಳನ್ನ ಅರ್ಥಕೊಂಡು ಮುಂದೆ ಸಾಗುವುದು ಅನ್ನುವ ವಿಷಯದ ಬಗ್ಗೆ ಆಗಿರುತ್ತೆ ಈ ವಿಡಿಯೋಗಳಲ್ಲೆಲ್ಲ ನಾನು ಮಾತಾಡುವುದು. Okay, coming back to the topic, what is the topic today? ಇವತ್ತಿನ ಟಾಪಿಕ್ಗೆ ನಾನು ತುಂಬಾನೇ ಹೋಮ್ ವರ್ಕ್ ಮಾಡಿದೀನಿ ಅಂತ ಹೇಳ್ಬೋದು, ಹಾಗೂ ಇದು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಅಂದ್ರೆ ಯಾವ ಯಾವ ರೀತಿಯಾಗಿ ನಾವು ಯೋಚನೆ ಮಾಡಿದಾಗ, ಯಾವ ವಿಷಯಗಳನ್ನ ನಮ್ಮ ಲೈಫ್ನಲ್ಲಿ ತೀರಾ ಫೋಕಸ್ ಮಾಡಿದಾಗ ಅದು ಹೇಗೆ ನಮಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಬರ್ತೀನಿ. ಇದು ನಮ್ಗೆ ಗೊತ್ತಿಲ್ಲದೆ ನಡೀತಾ ಇರುತ್ತೆ. We are not aware only. ಇದ್ರ ಬಗ್ಗೆ ನಮ್ಗೆ ಅರಿವೇ ಇರೋದಿಲ್ಲ. ಆದ್ರೂ ಈ ತರ ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ. ಸೊ ಈ ವಿಷಯದ ಬಗ್ಗೆ, what if we focus, ಯಾವ ಯಾವ ರೀತಿಯಾದ ಫೋಕಸ್ನ ನಾವು ಹೆಚ್ಚಾಗಿ ಒಂದು ವಿಷಯದಲ್ಲಿ ಹಾಕಿದಾಗ ಅದು ನಮ್ ಲೈಫ್ಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಈಗ ಒಬ್ಬೊಬ್ರು ಒಂದೊಂದು ವಿಷಯಗಳಲ್ಲಿ ತುಂಬಾ ಫೋಕಸ್ಡ್ ಆಗಿರ್ತಾರೆ, ಹೀಗೆ ಇರ್ಬೇಕು, ಹಾಗೆ ಇರ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಅದು ಹೇಗೆ ಅವ್ರ ಲೈಫ್ಗೆ ಎಫೆಕ್ಟ್ ಆಗುತ್ತೆ ಅಂತ. ಸೊ ಇಲ್ಲಿ ಏಳು ವಿಷಯದ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಏಳು ವಿಷಯಗಳಲ್ಲಿ ಒಂದೊಂದು ಒಬ್ಬೊಬ್ಬ ಒಬ್ಬೊಬ್ಬ ಮನುಷ್ಯ ಒಂದೊಂದ್ರಲ್ಲಿ ಫೋಕಸ್ ಮಾಡ್ತಿರ್ತಾನೆ. ಸೊ ನೀವು ಯಾವ ವಿಷಯದಲ್ಲಿ ಫೋಕಸ್ಡ್ ಆಗಿದ್ದೀರಾ, ಯಾವ ವಿಷಯನ ತುಂಬಾ ಫೋಕಸ್ಡ್ ಆಗಿ ಇಟ್ಕೊಂಡು ಅದು ನಿಮ್ ಲೈಫ್ಗೆ ಎಫೆಕ್ಟ್ ಆಗ್ತಾ ಇದೆ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಅಕಸ್ಮಾತ್ ನಿಮ್ಗೆ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಿದೆ ಅಂದ್ರೆ ನೀವು ನನ್ನ ಫೇಸ್ಬುಕ್ ಪೇಜ್ಗೆ ಹೋಗ್ಬೇಕಾಗತ್ತೆ, Sunitha Rani psychologist ಅಂತ. ಅಲ್ಲಿ ಅಡ್ರೆಸ್ ಮತ್ತು ಫೋನ್ ನಂಬರ್ ಎರಡೂ ಪ್ರೊವೈಡ್ ಮಾಡಿರ್ತೀವಿ. ನೀವು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡಾಗ ನನ್ನ ಪರ್ಸನಲ್ ಆಗಿ ಭೇಟಿಯಾಗಿ ನಿಮ್ಮ ವಿಷಯ, ನಿಮ್ಮ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡ್ಕೊಂಡು you can sort out ಅಂತ ಹೇಳ್ಬೋದು. Okay, point number one, spouse centeredness life ಅಂತ ಹೇಳ್ತೀವಿ. ಇದು ಏನಿದು? ಇದು ಸ್ಪೌಸ್ ಸೆಂಟರ್ಡ್ನೆಸ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಆದ್ರೆ ಕನ್ನಡದಲ್ಲಿ ಹೇಗೆ ಹೇಳ್ತಾರೆ ಹೇಗೆ ಹೇಳ್ತಾರೆ ಅಂದ್ರೆ ಆ, ದಂಪತಿಯ ವಿಷಯ ಇದು. ಅಂದ್ರೆ ಮದ್ವೆ ಆದಾಗ ಅವರೇ ಎಲ್ಲ ಯೋಚನೆ ಮಾಡೋದು, ಅಂದ್ರೆ ಅವ್ರ ಬಗ್ಗೆನೆ ಲೈಫ್ನಲ್ಲಿ ತುಂಬಾ ಫೋಕಸ್ಡ್ ಆಗಿ ಮುಳುಗು ಹೋಗುವುದು. ಇದನ್ನ ಸ್ಪೌಸ್ ಸೆಂಟರ್ಡ್ನೆಸ್ ಲೈಫ್ ಅಂತ ಹೇಳ್ತೀವಿ. ಇಲ್ಲಿ ಆ, ಗಂಡನೂ ಈ ರೀತಿಯಾಗಿ ಬಿಹೇವ್ ಮಾಡ್ಬೋದು ಅಥವಾ ಹೆಂಡತಿನೂ ಹೀಗೆ ಬಿಹೇವ್ ಮಾಡ್ಬೋದು. ಏ- ಈಗ ಒಬ್ಬೊಬ್ರು ಏನ್ ಮಾಡ್ತಾರೆ, ಮದ್ವೆ ಆಗಿದ ತಕ್ಷಣ ಅಯ್ಯೋ ಮದ್ವೆ ಆಗೋಯ್ತು ನೋಡಿ, ಎಲ್ಲ ನನ್ ಹೆಂಡ್ತಿನೇ, ಮದ್ವೆ ಆಗೋಯ್ತಲ್ಲ ಎಲ್ಲ ನನ್ ಗಂಡನೇ, ಅವ್ರಿಗೇನ್ ಇಷ್ಟ ಅದು ನನ್ಗಿಷ್ಟ, ಅವ್ರಿಗೇನ್ ಇಷ್ಟ ಇಲ್ಲ ಅದು ನನ್ಗಿಷ್ಟ ಇಲ್ಲ, ಈ ರೀತಿಯಾಗಿ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಅವ್ರಿಗೇನೋ ಒಂದ್ ಭಯ ಇರುತ್ತೆ ಒಳಗಡೆ, ಅಕಸ್ಮಾತ್ ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗ್ಬಿಟ್ರೆ, ಅಕಸ್ಮಾತ್ ನನ್ ಗಂಡ ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಅನ್ನುವಂತ ಒಂದು ಭಯನ ಇಟ್ಕೊಂಡು ಅವರು ತೀರಾ ಕಾಳಜಿನ ಆ, ತೋರಿಸ್ತಾ ಇರ್ತಾರೆ ಹೆಂಡತಿ ಮೇಲೆ ಅಥವಾ ಗಂಡನ್ ಮೇಲೆ. ಇದು ಅತಿರೇಕಕ್ಕೆ ಹೋಗ್ಬಿಡತ್ತೆ, ಎಲ್ಲಿ ಅವರನ್ನವರೇ ಕಳ್ಕೊಂಡ್ಬಿಡ್ತಾರೆ. ಹಾಗೂ ಏನ್ ಹೇಳ್ತಾರೆ ಅಂದ್ರೆ ಬೇರೆ ವಿಷಯಗಳಿಗೆ ಅವ್ರ ಎನರ್ಜಿನ ಹಾಕೋದಿಲ್ಲ, ಕೆಲ್ಸದ ಮೇಲೆ ಗಮನ ಇರೋದಿಲ್ಲ. ಸೊ ಇಲ್ಲಿ ಪರ್ಸನಲ್ ಗ್ರೋತೇ ಇರೋದಿಲ್ಲ. ಅವರು ಏನೇ ಖುಷಿ ಆಗಿರ್ಲಿ ಎಲ್ಲ ಹೆಂಡತಿ ವಿಷಯದಲ್ಲೇ ನೋಡ್ತಿರ್ತಾರೆ, ಗಂಡನ ವಿಷಯದಲ್ಲೇ ನೋಡ್ತಿರ್ತಾರೆ. ಇದನ್ನ ಸ್ಪೌಸ್ ಸೆಂಟರ್ಡ್ನೆಸ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ. ಯಾವಾಗ ಇದು ಹೆಚ್ಚಾಗುತ್ತೆ ಅದು ಪ್ರಾಬ್ಲಮ್ ಆಗುತ್ತೆ ರಿಲೇಶನ್ಶಿಪ್ಗೆ ಹಾಗೂ ಅವರ ಪರ್ಸನಲ್ ಲೈಫ್ಗೂ ಕೂಡ. ಯಾಕೆಂದ್ರೆ ಮದ್ವೆ ಆಗಿದೆ, ಹೌದು, ಮದ್ವೆ ಆದಾಗ ಅವರೇ ನಮ್ಗೆ ಲೋಕ ಆಗ್ಬಾರ್ದು, ಹಸ್ಬೆಂಡೇ ಲೋಕ ಆಗ್ಬಾರ್ದು, ವೈಫೇ ಲೋಕ ಆಗ್ಬಾರ್ದು, ಅದು ಅದು ನಮ್ಮ ಪಾರ್ಟ್ ಆಫ್ ಲೈಫ್. ಬಟ್ ಈ ಸೆಂಟರ್ಡ್ನೆಸ್ ಥಾಟ್, ಈ ರೀತಿಯಾಗಿ ಫೋಕಸ್ಡ್ ಆಗಿ ಒಂದ್ ವಿಷಯದಲ್ಲಿ ನಾವ್ ಯಾವಾಗ ಎನರ್ಜಿ ಎಲ್ಲ ಹಾಕ್ಬಿಡ್ತೀವಿ, ನಮ್ಮನ್ನ ನಾವೇ ನಿಧಾನವಾಗಿ ಕಳ್ಕೊಂತಾ ಬರ್ತೀವಿ ಹಾಗೂ ಅದ್ ನಮ್ಮನ್ನ ಗ್ರೋತ್ ಕಡೆಗೆ ಸಾಗಿಸೋದಿಲ್ಲ. ಸೊ ಅವ್ರಿಗೇನೋ ಒಂದ್ ರೀತಿ ಯಾಗಿ ಒಂದು ಇನ್ಸೆಕ್ಯೂರಿಟಿ ಇರುತ್ತೆ, ಅದರಿಂದ ತೀರಾ ಪಾಸಿಟಿವ್ ಆಗ್ತಾ ಬರ್ತಾರೆ ಹಸ್ಬೆಂಡ್ ಅಂಡ್ ವೈಫ್ ಇಬ್ರು ಕೂಡ ಹೇಳ್ತಾ ಇರೋದು. ಒಂದೊಂದ್ಸಲ ಹಸ್ಬೆಂಡ್ ಈ ರೀತಿಯಾಗಿ ಸ್ಪೌಸ್ ಸೆಂಟರ್ಡ್ ವಿಚಾರವಾಗಿ ವರ್ತಿಸ್ತಾ ಬರ್ತಾರೆ ಹಾಗೂ ವೈಫ್ ಕೂಡ ಇದೇ ರೀತಿಯಾಗಿ ಹಸ್ಬೆಂಡ್ ಏನ್ ಮಾಡಿದ್ರು ಅನುಮಾನಿಸುವುದು ಹಾಗೂ ಅವರೇ ಎಲ್ಲ, ಅವ್ರ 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 ಇದ್ರೇನೆ ಕೆಲಸ ಮಾಡ್ತೀನಿ, ಅವ್ರು ಇಲ್ಲ ಅಂದ್ರೆ ನಾನು ಮಾಡಲ್ಲ, ಅವ್ರಿದ್ರೇನೆ ನಾನು ಆಚೆ ಹೋಗ್ತೀನಿ, ಅವ್ರು ಕರ್ಕೊಂಡು ಹೋದ್ರೇನೆ ನಾನು ಆಚೆ ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಒಬ್ಳೆ ಏನು ಮಾಡಲ್ಲ. ಇದನ್ನ ತುಂಬಾ ಡಿಪೆಂಡೆನ್ಸಿ ಅಂತ ಹೇಳ್ತೀವಿ. ಸೊ ಅವರು ತೀರಾ ಡಿಪೆಂಡೆಂಟ್ ಆಗಿ ಫೋಕಸ್ಡ್ ಆಗಿ ಆ ಒಂದೇ ವಿಷಯದಲ್ಲಿ ಎಲ್ಲಾ ಎನರ್ಜಿಗಳನ್ನು ಹಾಕ್ತಾ ಇರ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಹಸ್ಬೆಂಡ್ಗೂ ಹೀಗೆ ವೈಫ್ ವರ್ಕ್ ವರ್ತಿಸ್ತಾ ಇದ್ರೆ ಹಸ್ಬೆಂಡ್ಗೂ ಕಿರಿಕಿರಿ ಆಗುತ್ತೆ, ಅಕಸ್ಮಾತ್ ಹಸ್ಬೆಂಡ್ ವರ್ತಿಸ್ತಿದ್ರೆ ವೈಫ್ಗೂ ಕಿರಿಕಿರಿ ಆಗುತ್ತೆ. ಸೊ ಈ ಈ ರೀತಿಯಾಗಿ ಕೆಲವು ಜನ ಬದುಕ್ತಾ ಬರ್ತಾರೆ. ನೆಕ್ಸ್ಟ್ ವಿಷಯ ಏನಂದ್ರೆ ಫ್ಯಾಮಿಲಿ ಸೆಂಟರ್ಡ್ನೆಸ್ ಥಾಟ್ಸ್ ಅಂತ ಹೇಳ್ತೀವಿ. ಫ್ಯಾಮಿಲಿ ಸೆಂಟರ್ಡ್ನೆಸ್ ಅಂದ್ರೆ ಇಲ್ಲಿ ಏನ್ ಮಾಡ್ತಾರೆ, ಇದು ಹೆಂಗಸರುಗಳು ಜಾಸ್ತಿ ಮಾಡ್ತಾರೆ. ಮದ್ವೆ ಆದ್ಮೇಲೆ ನನ್ಗೆ ಮಕ್ಕಳೇ ಎಲ್ಲ ಅನ್ನುವಂತಹ ಯೋಚನೆ. ಮದ್ವೆ ಆದ್ಮೇಲೆ ಮಕ್ಳು ಏನ್ ಮಾಡ್ತಾರೆ ಅದ್ ನಾನು ಅವ್ರನ್ನ ನಾನ್ ಅವ್ರನ್ನ ನಾನು ನೋಡ್ಕೊಳ್ಳೋದೇ ನನ್ ದೊಡ್ಡ ಜವಾಬ್ದಾರಿ, ಅದನ್ ಬಿಟ್ಟು ನನ್ಗೆ ಇನ್ನೇನೂ ಇಲ್ಲ ಪ್ರಿಯಾರಿಟಿ ಅಂತ ಹೇಳ್ತಾ ಬರ್ತಾರೆ. ಅದೇನಾಗುತ್ತೆ ಅಂದ್ರೆ ಒಂದ್ ಒಂದು ಅಷ್ಟು ವರ್ಷಗಳ ಕಾಲ ಅಪ್ಪ ಅಮ್ಮ ಈ ರೀತಿಯಾಗಿ ಮಕ್ಕಳೇ ಎಲ್ಲ ಅಂತ ಫ್ಯಾಮಿಲಿ ಸೆಂಟರ್ಡ್ನೆಸ್ ಯೋಚನೆಯಿಂದ ಸಾಕ್ತಾ ಬರ್ತಾರೆ. ಮಕ್ಕಳು ಇಂಡಿಪೆಂಡೆಂಟ್ ಆಗಿ ಅವರ ಜೀವನ ಅವರು ಸಾಗಿಸ್ತಾ ಬಂದಾಗ ಏನಾಗುತ್ತೆ, ಇವ್ರು ಇವ್ರನ್ನೇ they law they lose ಅಂತ ಹೇಳ್ಬೋದು. ಅಂದ್ರೆ ಅಪ್ಪ ಅಮ್ಮ ಇಷ್ಟು ವರ್ಷಗಳ ಕಾಲ ಮಕ್ಕಳನ್ನ ನೋಡ್ಕೊಂಡಾದ ನಂತರ ಮಕ್ಕಳು ಬೆಳೆದು ಬೇರೆ ಲೈಫ್ ನ ಕಡೆಗೆ ಹೋದಾಗ ಅವ್ರಿಗೆ ತುಂಬಾ ನೋವಾಗುತ್ತೆ. ಯಾಕಂದ್ರೆ ಅವ್ರ ಫ್ಯಾಮಿಲಿ ಸೆಂಟರ್ಡ್ನೆಸ್ ಥಾಟ್ಸ್ ನಲ್ಲಿದ್ರು, ಅವರು ಯಾವಾಗ್ಲೂ ಫ್ಯಾಮಿಲಿಲೇ ನನ್ಗೆ ಖುಷಿ ಸಿಗುತ್ತೆ ಅನ್ನುವಂತ ಭ್ರಮಾಲೋಕದಲ್ಲಿದ್ರು ಅಂತ ಹೇಳ್ಬೋದು. ಹೌದು, ಇದನ್ನ ಎಷ್ಟೋ ಜನ ಮಾಡ್ತಾರೆ, ಇಂಡಿಯನ್ ಸೊಸೈಟಿಲಂತೂ ತುಂಬಾ ಜನ ಮಾಡ್ತಾರೆ. ಅವರು ಹೀಗೆ ಮಾತಾಡೋದು, ಅವರೇ ನನ್ಗೆ ಲೋಕ, ನನ್ ಮಕ್ಕಳೇ ನನ್ಗೆ ಲೋಕ, ನನ್ ಮಕ್ಳು ನಾನು ಎಷ್ಟು ಮಾಡ್ತೀನಿ ಅದು ಅದ್ ನನ್ನ ತ್ಯಾಗ ಅನ್ನುವ ರೀತಿ ಕೂಡ ಕೆಲವರು ಮಾತಾಡ್ತಾ ಬರ್ತಾರೆ. ಆದ್ರೆ ಇದು ನಿಮ್ಗೆ ಗೊತ್ತಿರ್ಬೇಕು, ಫೈನಲ್ ಆಗಿ ಯಾರೇ ಇರ್ಲಿ, ಮನೇಲಿ ನೀವ್ ಯಾರನ್ನೇ ಅಷ್ಟು ಪ್ರೀತಿಸ್ತಾ ಇರ್ಬೋದು, ನಿಮ್ಮನ್ನ ನೀವು ಎಷ್ಟು ಪ್ರೀತಿಸ್ತಾ ಇದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ನೀವು ಆ ಪ್ರೋಸೆಸ್ ನಲ್ಲಿ ನಿಮ್ಮನ್ನ ನಿಮ್ಗೆ ನಿಮ್ಗೆ ಟೈಮ್ ಕೊಡುವುದನ್ನೇ ಮರ್ತು ಬಿಟ್ಟಿರ್ತೀರಾ, ನಿಮ್ಮ ಕಾಳಜಿನ ನೋಡ್ಕೊಳ್ಳೋದೇ ಇಲ್ಲ, ಅಂದ್ರೆ ಹೆಲ್ತ್ ನೋಡ್ಕೊಳ್ಳೋದಿಲ್ಲ. ಎಷ್ಟೋ ಹೆಂಗಸ್ರಿ ಕೆಲಸನ ಮಾಡ್ತಾರೆ, ಹಸ್ಬೆಂಡ್ ನ ನೋಡ್ಕೊಳ್ತಿರ್ತಾರೆ, ಮಕ್ಕಳನ್ನ ನೋಡ್ಕೊಳ್ತಿರ್ತಾರೆ, ಎಲ್ಲಾ ಮನೆಯಲ್ಲಿ ಇರೋರು ಎಲ್ಲರನ್ನೂ ನೋಡ್ಕೊಳ್ತಿರ್ತಾರೆ. ಫೈನಲ್ ಆಗಿ ನೀವ್ ಚೆನ್ನಾಗಿದ್ದೀರಾ, ನೀವ್ ಹುಷಾರಾಗಿದ್ದಾರಾ ಇದೀರಾ ಅಂದಾಗ they will be like, ಅಯ್ಯೋ ಅವರೆಲ್ಲ ಹುಷಾರಾಗಿದಾರಲ್ಲ ಸರಿ ಬಿಡಿ ನಾನು ಹುಷಾರಾಗಿದ್ದೀನಿ ಅನ್ನುವಂತ ಯೋಚನೆ ಕೂಡ ಮಾಡ್ತಾರೆ, ಹಾಗೆ ವರ್ತಿಸ್ತಾನೂ ಬರ್ತಾರೆ.
ಇಲ್ಲಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವಾಗ ನಾವು ಎಲ್ಲಾ ವಿಷಯನೂ ಫ್ಯಾಮಿಲಿ ಫ್ಯಾಮಿಲಿ ಅಂತ ಒಂದೇ ಕಡೆಗೆ ನಮ್ಮ ಎನರ್ಜಿನ ಹಾಕ್ತಿವಿ, we can not live happily. ಯಾಕೆಂದ್ರೆ ಇವಾಗ ಅರಿವಾಗದೆ ಇರ್ಬೋದು, ಕೆಲವು ವರ್ಷಗಳ ನಂತರ ಆ ಒಂದು ಪೊಸಿಷನ್ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ಅಂದ್ರೆ ಏನಾಗುತ್ತೆ ಅಂದ್ರೆ, ನಾನು ಇಷ್ಟೆಲ್ಲ ಮಾಡಿದ್ನಲ್ಲ, ನನ್ನ ಮಕ್ಕಳು ನನ್ನ ಹಸ್ಬೆಂಡ್ ನನ್ನ ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ, ಅವ್ರು ನನ್ಗೆ ಪ್ರೀತಿ ವಾಪಸ್ಸೇ ಕೊಡ್ಲಿಲ್ವಲ್ಲ ಅಂತ ನೀವು ಯೋಚನೆ ಮಾಡಿ ಅಳಕ್ ಶುರು ಮಾಡ್ತೀರಾ. ಇದರಿಂದ ಯಾರಿಗೆ ಇಲ್ಲಿ ಲಾಭ ಆಯ್ತು? ನೀವು ಲಾಭ ಪಡೆಯೋದಕ್ಕಿಂತ ನಿಮ್ಮನ್ನ ನೀವೇ ತುಂಬಾ ಕಳ್ಕೊಂಡೇ ಬಿಟ್ಟಿದ್ದೀರಲ್ಲ. So finally you have to find yourself doing something in life. ನಾನ್ ನಾನಿಲ್ಲಿ ಏನ್ ಹೇಳ್ತಾ ಇದ್ದೀನಿ, ಫ್ಯಾಮಿಲಿ ಅಂದಾಗ ಇಂಪಾರ್ಟೆನ್ಸ್ ಕೊಡಿ, ಆದ್ರೆ ನಿಮ್ಗೆ ಫ್ಯಾಮಿಲಿಲೇ ಎಲ್ಲ ಅನ್ನುವ ಒಂದು ಯೋಚನೆನ ತರೋದ್ ಬೇಡ. ಒಂದು ಒಬ್ಬೊಬ್ರಂತೂ ಹೀಗ್ ಮಾಡ್ತಾರೆ, ಮದ್ವೆ ಆದ್ಮೇಲೆ ಫ್ರೆಂಡ್ಸ್ ನ ಮೀಟ್ ಮಾಡಕ್ಕೂ ಅವ್ರಿಗೆ ಇಷ್ಟ ಆಗೋದಿಲ್ಲ, ಹೆಂಗಸ್ರಿ ಕೆಲ್ಸನ ತುಂಬಾ ಮಾಡ್ತಾ ಬರ್ತಾರೆ. ಇಲ್ಲ ಮಕ್ಳಿದಾರೆ, ಮಕ್ಳನ್ನ ನೋಡ್ಕೋಬೇಕಲ್ಲ, ಇಲ್ಲ ಹಸ್ಬೆಂಡ್ ಇದಾರೆ ಮನೇಲಿ, ನಾನ್ ಹೆಂಗ್ ಹೋಗ್ಲಿ ಆಚೆ ಫ್ರೆಂಡ್ಸ್ ಜೊತೆ, ಈ ರೀತಿಯಾಗಿ ಅವರೇ ಎಕ್ಸಾಂಪಲ್ಸ್, ಅವರೇ ಕಟ್ಟುಪಾಡುಗಳನ್ನ ಎಲ್ಲಾ ಕಡೆ ಹಾಕಿ ಆದ ನಂತರ ಏನ್ ಹೇಳ್ತಾರೆ ಅಂದ್ರೆ, ಅಯ್ಯೋ ನನ್ಗೆ ಪ್ರೀತಿನೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ you have to grow overall ಅಂತ ಹೇಳ್ತಾ ಇದೀನಿ. ನೀವೆಲ್ಲಾ ವಿಚಾರಗಳಲ್ಲೂ ಎಕ್ಸ್ಟೆಂಡ್ ಮಾಡಬೇಕು ನಿಮ್ಮ ಯೋಚನೆಗಳನ್ನ, ನಿಮ್ಮ ಎನರ್ಜಿನ. ಒಂದೇ ಕಡೆಗೆ ನಿಮ್ಮ ಎನರ್ಜಿನ ಹಾಕಿದಾಗ ಏನಾಗುತ್ತೆ, ಅದು ವಾಪಸ್ ಬರ್ಲಿಲ್ಲ ಅಂದ್ರೆ ನಿಮಗೆ ಅತಿಯಾದ ನೋವಾಗುತ್ತೆ, ಹಾಗೂ ಇದು ನಿಮ್ ಕಾನ್ಫಿಡೆನ್ಸ್ಗೂ ಕೂಡ ಧಕ್ಕೆ ಉಂಟಾಗುತ್ತೆ ಅಂತ ಹೇಳ್ತೀನಿ. ಮೂರನೇ ವಿಷಯ ಏನಂದ್ರೆ ಮನಿ ಸೆಂಟರ್ಡ್ನೆಸ್. ಇಂಥ ವ್ಯಕ್ತಿಗಳು ಇದಾರಪ್ಪ ಈ ಲೈಫ್ ನಲ್ಲಿ. ಏನು ಅಂದ್ರೆ ಮನಿ, ದುಡ್ಡೊಂದಿದ್ರೆ ಇನ್ನೇನು ಬೇಡ ನನ್ಗೆ ಅನ್ನುವಂಥ ಜನ. ಅವ್ರೇನ್ ಮಾಡ್ತಾರೆ ಅಂದ್ರೆ ಎಲ್ಲಾ ವಿಚಾರಗಳನ್ನು ವ್ಯವಹಾರಿಕವಾಗೇ ನೋಡ್ತಾ ಬರ್ತಾರೆ. ಇದರಿಂದ ನನಗೇನ್ ಲಾಭ, ಈಗ ಇವ್ರಿಗೆ ಹೆಲ್ಪ್ ಮಾಡದ್ನ ಇದರಿಂದ ನನಗೇನ್ ಸಿಗುತ್ತೆ, ಏನಾದ್ರೂ ಲಾಭ ಇಲ್ಲ ಅಂದ್ರೆ ಅವ್ರು ಕಾಣೋದು ಇಲ್ಲ, ಅವ್ರನ್ನ ನೆರಳು ಕೂಡ ನೀವು ನೋಡೋದಿಲ್ಲ, ಇಂಥ ಜನನೂ ಇರ್ತಾರೆ. ಎಲ್ಲಾ ವಿಚಾರಗಳಿಗೂ ಅವರು ವ್ಯವಹಾರ ವ್ಯವಹಾರವಾಗಿ ತಂದು ಆ ರಿಲೇಶನ್ಶಿಪ್ ನ ತುಂಬಾ ಕೆಟ್ಟದಾಗಿ ಟ್ರೀಟ್ ಮಾಡ್ತಾರೆ. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಕೆಲಸದಲ್ಲಿ ಈ ರೀತಿಯಾಗಿ ನಡ್ಕೊಳ್ತಾರೆ, ಹಾಗೂ ಆ ಕೆಲಸದಲ್ಲಿ ನಡ್ಕೊಂಡಾದ ನಂತರ ಮನೇಲೂ ಕೂಡ ಈ ವ್ಯವಹಾರನ ಮುಂದುವರಿಸ್ತಾ ಬರ್ತಾರೆ. ಅಂದ್ರೆ ಮಕ್ಕಳನ್ನ ಇಷ್ಟೆಲ್ಲ ಎಜುಕೇಶನ್ ನಾನು ಕೊಡ್ತಾ ಇದ್ದೀನಿ, ಮಕ್ಕಳು ನನ್ಗೆ ಏನ್ ವಾಪಸ್ ಕೊಡ್ತಾರೆ ಅನ್ನುವಂತ ಕೆಟ್ಟ ಯೋಚನೆ. ಸೊ ಇದನ್ನ ಕೆಟ್ಟ ಯೋಚನೆ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಜವಾಬ್ದಾರಿ ಇರುತ್ತೆ ಅಪ್ಪ ಅಮ್ಮನ್ಗೆ ಮಕ್ಕಳನ್ನ ನೋಡ್ಕೊಳ್ಳುವಂಥದ್ದು. ಆದ್ರೆ ಅವರಿಂದ ರಿಟರ್ನ್ಸ್ ನನ್ಗೆ ಲಾಭ ಅಂದ್ರೆ ಮನಿ ಏನ್ ಬರುತ್ತೆ ಅಂತ ಯೋಚನೆ ಮಾಡಿದಾಗ ನಿಮಗೆ ಗೊತ್ತಿದೆಯೋ ಇಲ್ವೋ, ಮಕ್ಕಳು ಕೂಡ ಎದುರು ನಿಂತ್ಬಿಟ್ಟಾದ ನಂತರ ಅವರು ಅವ್ರದೇ ಆದ ಲೈಫ್ ನೋಡ್ಕೊಂಡು ಹೋಗ್ತಾರೆ. ಅವಾಗ ಯಾರಿಗ್ ನೋವಾಗುತ್ತೆ? ನಿಮ್ಗೆ ನೋವಾಗುತ್ತೆ. ಸೊ ಫೈನಲಿ ಕೆಲವು ಜನ ಇರ್ತಾರೆ ಮನಿ ಸೆಂಟರ್ಡ್ ಆಗಿರ್ತಾರೆ, ಫ್ರೆಂಡ್ಶಿಪ್ ನಲ್ಲೂ ಮನಿ ತರ್ತಾರೆ, ಫ್ಯಾಮಿಲಿ ಲೈಫ್ ನಲ್ಲೂ ಮನಿ ತರ್ತಾರೆ. ಅವ್ರಿಗೆ ದುಡ್ಡೊಂದು ಬಿಟ್ರೆ ಇನ್ನೇನೋ ಜಗತ್ನಲ್ಲಿ ಕಾಣೋದೇ ಇಲ್ಲ ಅಂತ ಹೇಳ್ಬೋದು. ಇಂಥ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ಅವರ ರಿಲೇಶನ್ಶಿಪ್ಸ್ ನ ಸ್ಟ್ರಾಂಗ್ ಮಾಡ್ಕೊಳ್ಳೋದ್ ಬಿಟ್ಟು ವೀಕ್ ಮಾಡ್ಕೊಳ್ತಾ ಬರ್ತಾರೆ. ಅವ್ರಿಗೆ ಗೊತ್ತಿಲ್ಲದ ಹಾಗೆ ಜನಗಳನ್ನ ನಿಧಾನವಾಗಿ ಕಳ್ಕೊಳ್ತಾ ಅದಾದ ಕೆಲವು ನಂತರ ಕೆಲವು ವರ್ಷಗಳ ನಂತರ ಯೋಚನೆ ಮಾಡ್ತಾರೆ, ಇದೆಂತ ಜೀವನ ನಾನು ಮಾಡ್ತಾ ಇದ್ದೀನಿ, ನನ್ಗೆ ಇಷ್ಟ ಪಡುವಂತವ್ರೇ ಇಲ್ವೇ, ನನ್ಗೆ ಪ್ರೀತಿ ಕೊಡುವಂತವ್ರೇ ಇಲ್ವೇ ಅಂತ ಯೋಚನೆ ಮಾಡ್ತಾರೆ. ಸೊ ಹಿಂಗೆ ನೀವೇನಾದ್ರೂ ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನೀವು just recall and understand what you doing, reflect ಮಾಡ್ಕೊಂಡು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಚಾರ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ವರ್ಕ್ ಸೆಂಟರ್ಡ್ನೆಸ್ ಪೀಪಲ್ ಅಂತ. ವರ್ಕ್ ಸೆಂಟರ್ಡ್ನೆಸ್ ಲೈಫ್ ಅನ್ನೋರು ಹೇಗೆ ಅಂದ್ರೆ ಕೆಲ್ಸನೇ ಎಲ್ಲ, ಬಾಸೇ ಎಲ್ಲ, ಬಿಸ್ನೆಸ್ಸೇ ಎಲ್ಲ, ಇಂಥ ಜನನೂ ಇರ್ತಾರೆ. ಅವರು ಇಪ್ಪತ್ನಾಲ್ಕು ಗಂಟೆ ಕೆಲಸದಲ್ಲೇ ಮುಳುಗ್ ಹೋಗ್ಬಿಟ್ಟಿರ್ತಾರೆ. ಒಬ್ಬೊಬ್ರಂತೂ ಮನೆಗೂ ಕೆಲಸ ತರ್ತಾರೆ. ಇಂಥ ವ್ಯಕ್ತಿಗಳು ಇರ್ತಾರೆ ನಮ್ಮ ಲೈಫ್ ನಲ್ಲಿ. ಅವರು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬೇರೆಯವ್ರಿಗೆ ಹೇಗೆ ಒಂದ್ ರೀತಿಯಾಗಿ ಎನರ್ಜಿನ ಕೊಡ್ತಿರ್ತಾರೆ ಮನೇಲಿ ಅಂದ್ರೆ, ನಿಮಗೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇದೀನಿ ಅಂತ ಹೇಳ್ತಾ ಇರ್ತಾರೆ. ಅವರ ಪ್ರಕಾರ ವರ್ಕ್ ನಲ್ಲಿ ನಾನು ತುಂಬಾ ಪ್ರೋಗ್ರೆಸ್ ಆಗ್ಬೇಕು, ವರ್ಕ್ ನಲ್ಲಿ ನಾನು ಫಸ್ಟ್ ಬಂದಾಗ ನನ್ನ ಐಡೆಂಟಿಟಿ ಸ್ಟ್ರಾಂಗ್ ಆಗುತ್ತೆ, ಅಕಸ್ಮಾತ್ ನಾನು ವರ್ಕ್ ಅಲ್ಲಿ ಚೆನ್ನಾಗಿ ಮಾಡ್ಲಿಲ್ಲ ಅಂದ್ರೆ ನನ್ನ ಐಡೆಂಟಿಟಿ ಅಷ್ಟೇ ವೀಕ್ ಆಗುತ್ತೆ ಅನ್ನುವಂಥ ಭ್ರಮೆಯಿಂದ ಅವ್ರು ಹೀಗೆಲ್ಲ ವರ್ತಿಸ್ತಾ ಇರ್ತಾರೆ. ಈವನ್ ಮನಿ ಸೆಂಟರ್ಡ್ ಪೀಪಲ್ ಕೂಡ ಹಾಗೆ ಯೋಚನೆ ಮಾಡ್ತಾರೆ. ನನ್ನ ಜೊತೆ ನನ್ನ ಹತ್ರ ಮನ್ ಎಷ್ಟು ದುಡ್ಡಿರುತ್ತೆ ಅವಾಗ ನನ್ಗೆ ಅಷ್ಟು ಗೌರವ ಸಿಗುತ್ತೆ. ಹಾಗೆ ಫ್ಯಾಮಿಲಿ ಸೆಂಟರ್ಡ್ ಪೀಪಲ್ ಹೀಗೆ ಯೋಚನೆ ಮಾಡ್ತಿರ್ತಾರೆ. ಅಂದ್ರೆ ನನ್ನ ಫ್ಯಾಮಿಲಿ ಸಪೋರ್ಟ್ ಯಾವಾಗ್ಲೂ ಇರ್ಬೇಕು, ಆ ಸಪೋರ್ಟ್ ಇದ್ರೇನೆ ನನ್ನ ಜೀವನ, ಅದು ಅದು ಬಿಟ್ಟು ನನ್ನ ಜೀವನ ಇರೋದಿಲ್ಲ ಅಂತ ಯೋಚನೆ. ಸ್ಪೌಸ್ ಸೆಂಟರ್ಡ್ನೆಸ್ ಇರುವವರು ಹೀಗೆ ಯೋಚನೆ ಮಾಡ್ತಾರೆ. ಅಂದ್ರೆ ಗಂಡನೇ ಎಲ್ಲ, ಹಸ್ಬೆಂಡ್ ಅಂದ್ರೆ ವೈಫೇ ಎಲ್ಲ, ಹಸ್ಬೆಂಡೇ ಎಲ್ಲ ಅಂತ ಯೋಚನೆ ಮಾಡುವಂತವ್ರು ಅಕಸ್ಮಾತ್ ಅವ್ರು ಬಿಟ್ಟು ಹೋಗ್ಬಿಟ್ರೆ ನನ್ನ ಲೈಫ್ ಮುಳುಗೋಯ್ತು ಅನ್ನುವಂತ ಯೋಚನೆ ಮಾಡ್ತಾರೆ. ಸೊ ಇಲ್ಲೇನಾಗುತ್ತೆ, ವರ್ಕ್ ಸೆಂಟರ್ಡ್ನೆಸ್ ಪೀಪಲ್ ಹೀಗೆ ಯೋಚನೆ ಮಾಡ್ತಾ ಬರ್ತಾರೆ. ಅದರಿಂದ ಎಲ್ಲಾ ಎಲ್ಲಾ ಅವರ ಯೋಚನೆ, ಅವ್ರ ಎಮೋಷನ್ಸ್ ಎಲ್ಲಾ ಫಿಸಿಕಲಿ ಏನೇನ್ ಕೊಡ್ಬೇಕು ಆ ಒಂದು ವರ್ಕ್ಗೆ ಕೊಟ್ಬಿಡ್ತಾರೆ. ಸೊ ಫೈನಲ್ ಆಗಿ ಕ್ವಾಲಿಟಿ ಟೈಮ್ ಅಂತೂ ಮನೇಲಿ ಅವರು ನೋಡೋದೇ, ಯಾರು ಮನೆಯಲ್ಲಿ ಮನೆಯಲ್ಲಿರುವಂತವ್ರು ಅನುಭವಿಸೋದೇ ಇಲ್ಲ ಇಂಥ ವ್ಯಕ್ತಿಗಳಿಂದ. ಸೊ ಇದನ್ನು ಕೂಡ ನಾವು ಹೇಳ್ತಿದೀವಿ, you are just losing yourself. ನೀವ್ ಯಾವಾಗ ಈ ರೀತಿಯಾಗಿ ಮಾಡ್ತಾ ಇರ್ತೀರಾ, ನಿಮಗೆ ಗೊತ್ತಿಲ್ದಂಗೆ ಒಳ್ಳೆ ಪ್ರೆಷಿಯಸ್ ಲೈಫ್ ನ ನಿಧಾನವಾಗಿ ಕಳ್ಕೊಳ್ತಾ ಬರ್ತಿದ್ದೀರಾ ಅಂತ ಹೇಳ್ತೀನಿ. ನೆಕ್ಸ್ಟ್ ಏನು ಅಂದ್ರೆ ಪೊಸಿಷನ್ ಸೆಂಟರ್ಡ್ನೆಸ್ ಅಂತ. ಪೊಸಿಷನ್ ಸೆಂಟರ್ಡ್ನೆಸ್ ಅಂದ್ರೆ ಕನ್ನಡದಲ್ಲಿ ಸ್ವಾಧೀನ ಮಾಡಿ ಮಾಡು ಸ್ವಾಧೀನ ಮಾಡಿಕೊಳ್ಳುವಂತಹ ವಿಚಾರ. ಇದನ್ನ ಪೊಸೆಷನ್ ಅಂದ್ರೆ ಅದ್ ಏನೇ ಆಗಿರ್ಬೋದು, ಆಸ್ತಿ, ಸಂಪಾದನೆ ಹಾಗೂ ಗೋಲ್ಡ್ ಹಾಗೂ ಏನೇನೇ ಏನೇನೋ ನಾವು ಹೇಳ್ಬೋದು ಅದಕ್ಕೆ. ಫೇಮ್, ಗ್ಲೋರಿ ಅಂದ್ರೆ ಲೀಡರ್ ಆಗ್ಬೇಕು ಅನ್ನುವಂತಹ ಆಸೆ, ಇದೆಲ್ಲ ಪೊಸಿಷನ್ ಸೆಂಟರ್ಡ್ನೆಸ್ ಅಂತ ಹೇಳ್ತೀವಿ. ಅವರ ಪ್ರಕಾರ ಇದೇ ಪ್ರಾಮಿನೆನ್ಸ್, ಅವ್ರು ಇದಕ್ಕೆ ಪ್ರಾಮಿನೆನ್ಸ್ ಕೊಡ್ತಾರೆ. ಅಕಸ್ಮಾತ್ ಇದಿಲ್ಲ ಅಂದ್ರೆ ನನ್ನ ಲೈಫ್ ಝೀರೋ ಅನ್ನುವಂತ ಯೋಚನೆ ಮಾಡ್ತಿರ್ತಾರೆ. ಅಕಸ್ಮಾತ್ ಇದಿದ್ರೆ ನನ್ನ ಲೈಫ್ ಚೆನ್ನಾಗಿರುತ್ತೆ, ನನ್ನ ಲೈಫ್ ಸುಂದರವಾಗಿರುತ್ತೆ ಅಂತ ಯೋಚನೆ ಮಾಡ್ತಾರೆ. ಯಾವಾಗ ಈ ರೀತಿಯಾಗಿ ಅವರು ಒಂದೇ ಕಡೆಗೆ ಈ ಈ ಒಂದು ಎನರ್ಜಿನ ಹಾಕ್ತಾರೆ, they just drain themselves ಅಂತ ಹೇಳ್ತೀನಿ. ಅವ್ರಿಗೆ ಬೇರೆ ಏನು ಕಾಣೋದಿಲ್ಲ. ಅವ್ರ ಪ್ರಕಾರ ನಾನು ಆಸ್ತಿ ಮಾಡ್ಬೇಕು, ನನ್ನ ಹತ್ರ ಕಾರ್ ಇರ್ಬೇಕು, ನನ್ನ ಹತ್ರ ದೊಡ್ಡ ಬಂಗ್ಲೆ ಇರ್ಬೇಕು, ಅವಾಗ್ಲೇ ನನ್ನ ಇಷ್ಟಪಡ್ತಾರೆ ಜನ. ಅಕಸ್ಮಾತ್ ಇಂಥ ಜನ ಸಂಪಾದನೆ ಮಾಡಿ ಅವ್ರು ಕಳ್ಕೊಂಡ್ಬಿಟ್ರೆ ಏನ್ ಮಾಡ್ತಾರೆ, ಅಯ್ಯೋ ನಾನು ಇವ್ ಇಷ್ಟೆಲ್ಲ ಕಳ್ಕೊಂಡೆ ನನ್ ಜನ ಇಷ್ಟಪಡೋದಿಲ್ಲ, ಯಾಕಂದ್ರೆ ನಾನೆಲ್ಲ ಕಳ್ಕೊಂಡಾಗಿರುವಂತ ವ್ಯಕ್ತಿ, I am just zero ಅನ್ನುವಂತ ಯೋಚನೆಗೂ ಬಂದ್ಬಿಡ್ತಾರೆ. ಇದು ಪೊಲಿಟಿಕಲ್ ಲೈಫ್ ಅಲ್ಲೂ ತುಂಬಾ ನಡೀತಾ ಬರುತ್ತೆ. ಈ ಪೊಲಿಟಿಕ್ಸ್ ನಲ್ಲಿ ಸೇರಿರುವಂತಹ ಜನರಿಗೆ ಪೊಸಿಷನ್ ನ ಆಸೆ, ವ್ಯಾಮೋಹ ತುಂಬಾ ಇರುತ್ತೆ. ಅವ್ರ ಪ್ರಕಾರ ಅವ್ರ ಲೀಡರ್ ಆಗ್ಲಿಲ್ಲ ಅಂದ್ರೆ ಆ ಒಂದು ಚುನಾವಣೆಯಲ್ಲಿ ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಅವ್ರ ಲೈಫ್ ನಲ್ಲಿ ಅದೇ ಎಲ್ಲ ಡಿಫೈನ್ ಮಾಡುತ್ತೆ ಅನ್ನುವಂತ ಭ್ರಮಾ ಲೋಕದಲ್ಲಿ ಅವ್ರು ಬದುಕ್ತಾ ಇರ್ತಾರೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ ಫ್ರೆಂಡ್ ಸೆಂಟರ್ಡ್ನೆಸ್. ಇಂಥ ಜನರು ಇರ್ತಾರೆ. ಅವ್ರ ಪ್ರಕಾರ ಫ್ರೆಂಡೇ ಲೈಫ್, ಫ್ರೆಂಡ್ ಅವ್ರನ್ನ ಹಾಳು ಮಾಡ್ತಿದ್ರು ಅವರೇ ಬೇಕು, ಫ್ರೆಂಡೇ ಫಸ್ಟ್ ಪ್ರಿಯಾರಿಟಿ ಲಿಸ್ಟ್ ಅಲ್ಲಿ ಹಾಕುವಂತ ಜನರು ಜನರು ಇರ್ತಾರೆ. ಫ್ರೆಂಡ್ ಏನಾದ್ರೂ ನೀನ್ ಒಳ್ಳೆ ಕೆಲಸ ಮಾಡ್ತಿದ್ಯಾ ಅಂತ ಎನ್ಕರೇಜ್ ಮಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಅಕಸ್ಮಾತ್ ಫ್ರೆಂಡ್ ತಪ್ಪು ದಾರಿಲಿ ಏನಾದ್ರೂ ಕರ್ಕೊಂಡು ಹೋಗ್ತಿದ್ರು ಕೂಡ ಅದನ್ನ ಅವ್ರು ಮಾಡಕ್ ಶುರು ಮಾಡ್ತಾರೆ. ಯಾಕಂದ್ರೆ they want some approval from friends. So ಅವರು ಫಸ್ಟ್ ಹಾಕುವುದೇ ಫ್ರೆಂಡ್ಸ್ ನ ಅವ್ರ ಲೈಫ್ ನಲ್ಲಿ. ಈಗ ಇಂಥ ಜನರು ಇರ್ತಾರೆ. ಇನ್ನೊಂದು ಇನ್ನೊಂದ್ ತರ ಜನ ಇದ್ದಾರೆ. ಅವ್ರೇನಂದ್ರೆ ಎನಿಮಿ ಸೆಂಟರ್ಡ್ನೆಸ್ ಲೈಫ್ ಅಂತ. ಎನಿಮಿ ಸೆಂಟರ್ಡ್ನೆಸ್ ಅಂದ್ರೆ ಶತ್ರು ಶತ್ರುಗಳು ಎಲ್ಲರ ಲೈಫಲ್ಲೂ ಇರ್ತಾರೆ. ಆದ್ರೆ ಇವರು ಅವರನ್ನೇ ಫೋಕಸ್ಡ್ ಆಗಿ ಅವರನ್ನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಲೈಫ್ ನಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಇವ್ರೇನ್ ಮಾಡ್ತಾರೆ ಅಂದ್ರೆ ಆ ಶತ್ರುನು ನನ್ನ ನೋಡಿ ನನ್ ನಾನ್ ಭೇಷ, ನಾನು ಒಳ್ಳೆಯ ವ್ಯಕ್ತಿ ಅಂತ ಅವರು ಬೆಣ್ ತಟ್ಟಬೇಕು, they should feel proud about me ಅನ್ನುವಂತ ಯೋಚನೆಯಲ್ಲಿ ಇರ್ತಾರೆ. ಸೊ ಅವ್ರು ಏನೇ ಮಾಡ್ಲಿ, ಕೆಟ್ಟದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ, ಎಲ್ಲಾ ಶತ್ರುಗಳಿಗೆ ಫೋಕಸ್ ಮಾಡಿ ಇಡ್ತಿರ್ತಾರೆ. ನೋಡ್ದ್ಯಾ, ನಾನು ಇಷ್ಟು ಒಳ್ಳೆ ಕಾರ್ ತಗೊಂಡೆ, ಅವ್ನ್ಗೆ ಹೊಟ್ಟೆ ಉರಿ ಬರುತ್ತೆ, ಅವ್ನ್ ನನ್ನ ಏಳಿಗೆ ನಾನು ನೋಡ್ಕ ನೋಡಕ್ ಆಗೋದಿಲ್ಲ, ಅವನ್ ಮುಂದೆ ನಾನು ನಿಂತ್ ತೋರಿಸ್ತೀನಿ, ಬಾಳ್ ತೋರಿಸ್ತೀನಿ ಅಂತ ಆ ಶತ್ರುನೇ ಅವ್ರ ಲೈಫ್ ನಲ್ಲಿ ಎಲ್ಲ ಇಟ್ಕೊಂಡು ಅವ್ರು ಏನೇ ಮಾಡ್ಲಿ ಅದನ್ನ ಸಾಧಿಸ್ತಾ ಹೋಗ್ತಾರೆ. ಸೊ ಅಕಸ್ಮಾತ್ ಅಕಸ್ಮಾತ್ ಈ ರೀತಿಯಾಗಿ ನಾವು ಮಾಡುವಾಗ ಅಕಸ್ಮಾತ್ ಸೋಲನ್ನ ಕಂಡ್ಬಿಟ್ಟಾಗ ಈ ವ್ಯಕ್ತಿಗಳು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಯಾಕೆಂದ್ರೆ ಅವರು ಬೇರೆಯವ್ರಿಗೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ, ಶತ್ರುಗಳಿಗೋಸ್ಕರ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಅವ್ರು ಏನಾದ್ರೂ ಮಾಡದೆ ಸೋತ್ ಬಿಟ್ಟಾಗ ಮೇಲೆ ಏಳೋದ್ ಕಷ್ಟ ಆಗುತ್ತೆ. ಫೈನಲ್ ಆಗಿ it's just ನೀವು ನಿಮ್ಮನ್ನೇ ಹೀರ್ಕೊಳ್ತಾ ಇದೀರಾ ನೆಗೆಟಿವ್ ಎನರ್ಜಿನಲ್ಲಿ. ಯಾವಾಗ ನೀವು ಶತ್ರುಗಳನ್ನ ನಿಮ್ಮ ಲೈಫ್ ನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಇಟ್ಕೊಳ್ತೀರಾ. ಯಾಕಂದ್ರೆ ನಾವ್ ಎಲ್ಲರನ್ನೂ ಮೆಚ್ಚೋಕ್ಕಾಗೋದಿಲ್ಲ. ಇನ್ನೊಂದೇನಂದ್ರೆ ಶತ್ರುಗಳನ್ನಂತೂ ನೀವು ಮೆಚ್ಚೋಕೆ ಆಗೋದಿಲ್ಲ. ಅವರನ್ನ ನಾನು ಮೆಚ್ಚಿಸ್ತೀನಿ, ಅವ್ರು ನನ್ನ ನೋಡಿ ಗ್ರೇಟ್ ಅನ್ಬೇಕು ಅಂದಾಗ ನೀವ್ ಮತ್ತೆ ಹೇಳ್ತಾ ಇದೀನಿ, you are just losing yourself ಅಂತ ಹೇಳ್ತೀನಿ. ನೆಕ್ಸ್ಟ್ ಲಾಸ್ಟ್ ಏನಂದ್ರೆ ಸೆಲ್ಫ್ ಸೆಂಟರ್ಡ್ನೆಸ್ ಅನ್ನುವಂತ ಫೋಕಸ್ಡ್ ಪೀಪಲ್ ಇದ್ದಾರೆ. ಸೆಲ್ಫ್ ಸೆಂಟರ್ಡ್ ಅಂದ್ರೆ ನಾನೇ, ನನ್ ನನ್ ಲೈಫ್ ಅಷ್ಟೇ, ನನ್ ನನ್ ಲೈಫ್ ಚೆನ್ನಾಗಿದ್ಯಾ ಚೆನ್ನಾಗಿದೆ, ಅಕಸ್ಮಾತ್ ನನ್ನ ಲೈಫ್ ಚೆನ್ನಾಗಿಲ್ವಾ ಯಾರು ಚೆನ್ನಾಗಿರ್ಬಾರ್ದು ಅನ್ನುವಂತ ಯೋಚನೆ ಮಾಡುವಂತವ್ರು. ಅವ್ರ ಪ್ರಕಾರ ಅವರೇ ಎಲ್ಲ ಮಾಡ್ಬೇಕು ಲೈಫ್ ನಲ್ಲಿ, ಆ ಎಕ್ಸ್ಟೆಂಡೆಡ್ ಇನ್ಯಾರೇ ಇರ್ಲಿ ಅವ್ರು ಯಾರು ಬೇಡ ನನಗೆ ಅನ್ನುವಂಥ ಜನರು ಇರ್ತಾರೆ. ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡೋದಿಲ್ಲ, ಕೆಲ್ಸದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವ್ರ ಪ್ರಕಾರ ಅವ್ರನ್ನ ಅವ್ರ ಲೈಫ್ ನಲ್ಲಿ ತುಂಬಾ ಫನ್ ಇರ್ಬೇಕು, ಲವ್ ಇರ್ಬೇಕು, ಆದ್ರೆ ಅದು ಅವ್ರಿಗೆ ಸಂಬಂಧಪಟ್ಟಿರುವಂತ ವಿಚಾರ ಆಗಿರ್ಬೇಕು. ಅವ್ರು ತುಂಬಾ ಸೆಲ್ಫಿಶ್ ಮೈಂಡೆಡ್ ಆಗಿರ್ತಾರೆ. ಅವ್ರು ಫಸ್ಟ್ ಅವರನ್ನೇ ಪ್ರಯಾರಿಟಿ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇದರಿಂದ ನನಗೇನ್ ಖುಷಿ ಸಿಗುತ್ತೆ, ಇದರಿಂದ ನನ್ ನಾನ್ ಹೇಗೆ ಉದ್ಧಾರ ಆಗ್ತೀನಿ ಅಂತ ಯೋಚನೆ ಮಾಡುವಂತ ಜನ. ಇದು ಯಾವಾಗೋ ಒಂದು ಸಲ, ಒಂದ್ ಎರಡ್ ಮೂರ್ ಸಲ ಅವಾಗ ಅವಾಗ ಯೋಚನೆ ಮಾಡೋದು ಒಳ್ಳೇದೇನೆ, ಆದ್ರೆ ಇದು ಅತಿರೇಕಕ್ಕೆ ಹೋಗು ಹೋಗ್ಬಿಡತ್ತೆ. ಒಬ್ಬೊಬ್ರಂತೂ ತುಂಬಾನೇ ಅವರ ಕಾಳಜಿನ ಅವರೇ ಯಾವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿರಂತರವಾಗಿ ಹಾಕ್ತಿರ್ತಾರೆ. ಇದರಿಂದ ಜನರು ಜನರಿಗೆ ಅವ್ರೇನು ಕೊಡುವ ಎಂಡ್ ನಲ್ಲಿ ಇರೋದಿಲ್ಲ, ಅವರು ತಗೊಳ್ಳುವ ಎಂಡ್ ನಲ್ಲೇ ಇರ್ತಾರೆ. ತಗೊಳ್ಳೋದೇ ಆಗೋಗುತ್ತೆ ಅವ್ರ ಜೀವನ ಪೂರ್ತಿ. ಬೇರೆಯವರಿಂದ ಕೊಡಬೇಕು ಅಂದವ್ರು ಅಂದಾಗ ಮಾತ್ರ ಅವ್ರಿಗೆ ತುಂಬಾ ಸಂಕಟ ಬಂದ್ಬಿಡತ್ತೆ. ಸೊ ಇದನ್ನೇ ಅವರು ನಾವು ಸೆಲ್ಫ್ ಸೆಂಟರ್ಡ್ ಫೋಕಸ್ ಪೀಪಲ್ ಅಂತ ಹೇಳ್ತೀವಿ. ಓಕೆ, ನಾನು ಇಷ್ಟೆಲ್ಲ ಹೇಳಿದೀನಿ, ಇದ್ರಲ್ಲಿ ನೀವೇನು ಅಂತ ಗುರುತಿಸ್ಕೊಳ್ಳಿ. ನಾನೇನ್ ಹೇಳ್ತಾ ಇದ್ದೀನಿ ಫೈನಲ್ ಆಗಿ, ಎಲ್ಲಾ ತರದ ವಿಚಾರಗಳನ್ನು ನಮ್ ಲೈಫ್ ನಲ್ಲಿ ಹಾಕ್ಬೇಕು. ಒಂದೊಂದ್ಸಲ ವರ್ಕ್ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದ್ಸಲ ಫ್ಯಾಮಿಲಿ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದ್ಸಲ ಫ್ರೆಂಡ್ಸ್ ನಮ್ಗೆ ಇಂಪಾರ್ಟೆಂಟ್ ಆಗ್ತಾರೆ, ಒಂದೊಂದ್ಸಲ ನಾವೇ ನಮ್ಗೆ ಇಂಪಾರ್ಟೆಂಟ್ ಆಗ್ಬಿಡ್ತೀವಿ. ಸೊ ಎಲ್ಲಾ ರೀತಿಯಾದ ಯೋಚನೆಗಳನ್ನು ಮಾಡ್ಬೇಕಾಗತ್ತೆ. ನಾನು ಇಲ್ಲಿ ಏನೇನ್ ಪಟ್ಟಿ ಕೊಟ್ಟಿದ್ದೀನಿ, ಈ ಎಲ್ಲಾ ಯೋಚನೆಗಳು ನಿಮ್ ಲೈಫಲ್ಲಿ ಇರ್ಬೇಕಾಗತ್ತೆ. ಒಂದೇ ವಿಚಾರನ ನಾನು ನೋಡ್ತೀನಿ, ಈ ಒಂದೇನೆ ನನ್ನ ಲೈಫ್ ನಲ್ಲಿ ಸಾಧಿಸ್ತೀನಿ ಅಂದಾಗ you just lose yourself. ನಿಮ್ಮನ್ನ ನೀವೇ ತುಂಬಾ ಕಳ್ಕೊಂಡ್ ಬಿಡ್ತೀರಾ. ನೀವು ಸ್ವಾರಸ್ಯಕರವಾದ ಜೀವನನ ಅನುಭವಿಸೋದಿಲ್ಲ. ತುಂಬಾನೇ ಏನ್ ಹೇಳ್ತಾನೆ, ನ್ಯಾರೋ ಮೈಂಡೆಡ್ ಆಗಿರುವಂತಹ ಯೋಚನೆನ ಹಾಗೂ ಲೈಫ್ ನ ಕೂಡ ನೀವು ಲೀಡ್ ಮಾಡ್ತಾ ಬರ್ತೀರಾ. ಏನೇ ಆದ್ರೂ ಯೋಚನೆ ಮಾಡಿ, ನೀವು ಎಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ ಈ ವಿಚಾರದಲ್ಲಿ ಅಂತ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ. I hope everything is fine in this video, because ಇನ್ನ ಕೆಲವನ್ನ ಆಡ್ ಮಾಡ್ಬೋದು. ಒಬ್ಬೊಬ್ರಂತೂ ಇನ್ನೊಂದು ಕೊನೆಯದು ಹೇಳ್ಬಿಡ್ತೀನಿ, ಅದು ಸ್ಪಿರಿಚುವಲ್ ಸೆಂಟರ್ಡ್ನೆಸ್ ಪೀಪಲ್ ಅಂತ ಹೇಳ್ತೀವಿ. ಅವರಂತೂ ದೇವರು, ದೇವಸ್ಥಾನ, ಆಶ್ರಮ ಅಂತ ಅಂತಾನೆ ಮುಳುಗ್ ಹೋಗ್ಬಿಟ್ಟಿರ್ತಾರೆ. ಬಟ್ ಫ್ಯಾಮಿಲಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಬೇರೆ ವಿಚಾರಗಳು ಇರುತ್ತೆ. ಆದ್ರೆ ಒಬ್ಬೊಬ್ರು ಹೀಗೂ ಲೈಫ್ ನ ಲೀಡ್ ಮಾಡ್ತಾ ಬರ್ತಾರೆ. ತುಂಬಾ ಹತ್ರ ಇರುವಂತವ್ರಿಗೆ ನೋವು ಕೊಡ್ತಾ ಇರ್ತಾರೆ. ಎಸ್ಪೆಷಲಿ ಅಪ್ಪ ಅಮ್ಮನ್ಗೆ ತುಂಬಾ ನೋವಾಗುತ್ತೆ. ಅವಾಗ ಒಬ್ಬ ಮಗನೇ ಆಗಿರ್ಲಿ ಅಥವಾ ಮಗಳೇ ಆಗಿರ್ಲಿ, ಈ ತರ ಸ್ಪಿರಿಚುವಲ್ ಪಾತ್ ನ ಹಿಡಿದು ಹೋಗ್ಬಿಟ್ಟಾಗ ಅವ್ರಿಗೆ ಅತಿಯಾದ ನೋವು ಆಗುತ್ತೆ ಅಂತ ಹೇಳ್ತೀನಿ. ಎನಿ ಹಾವ್ ಇಟ್ಸ್ ಇದೆಲ್ಲ ಅವ್ರವ್ರ ಲೈಫ್ ನ ಪ್ರಿಫರೆನ್ಸಸ್ ಅವ್ರು ಕೊಡುವಂಥದ್ದು. ಆದ್ರೂ ನಾವು ಒಂದ್ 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 ಜೀವನನ ನಾವು ಸಾಗಿಸ್ತಾ ಇದೀವಿ ಅಂದ್ರೆ we have to experience everything ಅಂತ ಹೇಳ್ತೀನಿ. ನಾವ್ ಎಲ್ಲ ಎಲ್ಲಾ ವಿಚಾರವನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಇಷ್ಟನ್ನೇ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂದಾಗ you are losing something. ಕೆಲವು ವಿಷಯಗಳನ್ನ ನೀವು ಲೂಸ್ ಮಾಡ್ತಾ ಇದ್ದೀರಾ ಲೈಫ್ ನಲ್ಲಿ ಅಂತ ಹೇಳ್ತೀನಿ. ನಮಸ್ಕಾರ.